ಿವತ್ತು ಏನು ಸಭೆ ಸೇರಿದ್ದೀವಿ ಎಸ್ ಅಭಿಮಾನಿ ಡಾಕ್ಟರ್ ಟ್ರಸ್ಟ್ ವತಿಯಿಂದ ಇಲ್ಲ ಒಂದು ಅಭಿನಂದನಾ ಸಭೆ ಇರಬಹುದು ಏನು ಒಂದು ಎಪ್ಪತ್ನಾಲ್ಕನೇ ವರ್ಷದ ಉಪಯೋಗ ಮಾಡೋದು ಅದ್ರ ಬಗ್ಗೆ ಒಂದು ಸಭೆ ಮತ್ತೆ ಏನು ಒಂದು ಕಾನೂನು ಏನು ಕೆಲವು ವಿಷಯಗಳಾಯಿತು ಪೂಜಾ ಮಾಲೀಕರು ಏನು ನಿರ್ಧಾರಗಳು ತಗೊಂಡು ಏನೇನು ತೊಂದರೆ ಆಗುತ್ತೋ ಅದ್ರ ಬಗ್ಗೆ ಒಂದು ವಿಡಿಗೆ ಮೊದಲಿಗೆ ಏನೋ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ನಾಲ್ಕನೇ ಜನ್ಮದಿನೋತ್ಸವಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಹತ್ತು ಗುಂಟೆ ಜಾಗದಲ್ಲಿ ಪೂಜೆ ಮಾಡೋಕ್ಕೆ ಹದಿನೆಂಟನೇ ತಾರೀಕು ಅವಕಾಶ ಮಾಡಿಕೊಡ್ತಾರೆ ಬೆಳಗ್ಗೆ ಆರಿಂದ ಸಾಯಂಕಾಲ ಆರವರೆಗೂ ಅದರಂತೆ ನಾವು ಕಾರ್ಯಕ್ರಮ ಎಲ್ಲ ಹಮ್ಮಿಕೊಂಡಿದ್ವಿ ನಮ್ಮ ದೃಷ್ಟವತಿಯಿಂದ ಹುಳಿನ ಕಾಲ ು ಅಪ್ಪ ನಾವು ಆಯೋಜನೆ ಮಾಡಿದ್ವಿ ಹಾಗೆ ಅನ್ನದಾನ ಶಿಬಿರಗಳನ್ನು ನಾವು ಆಯೋಜನೆ ಮಾಡಿದ್ವಿ ಎಲ್ಲಾ ಏನು ಎಲ್ಲ ಕೆಲಸಗಳು ಸುಗಮವಾಗಿ ನಡೀತಾ ಇತ್ತು ನಮಗೆ ಬೆಳಿಗ್ಗೆ ಬೆಳಿಗ್ಗೆ ನಾವು ಹದಿನೆಂಟನೇ ತಾರಿಗೆ ಹೋದಾಗ ನಮಗೆ ಒಂದು ಸಾಕ್ ಆದಿತ್ತು ಅಭಿಮಾನ ಸುಡಿಯೋದರು ಸಂಘಟನೆಯ ಪದಾಧಿಕಾರಿಗಳ ಮೇಲೆ ಇಂಜೆಕ್ಷನ್ ಆಡಿದ್ರು ನಮಗೆ ಪೊಲೀಸ್ ಅಧಿಕಾರಿಗಳನ್ನ ಕೇಳಿದೆ ಎಂಗೇ ಮಾಡ್ತು ಬಂದಿದೆ ತೋರಿಸ್ತೀವಿ ತೋರಿಸ್ತೀವಿ ಅಂದ್ರು ಗಲಾಟೆ ಮಾಡ್ಕೋಬಾರ್ದು ಅಂತ ನಾನು ಪ್ರತಿನಿಧಿ ಕೇಳಲಿಲ್ಲ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ಅಪ್ಪಾಜಿ ಪೂಜೆ ಮಾಡಿಲ್ಲ ಅದೊಂದು ನಂಬಿತ್ತು ಆದರೂ ನಾನು ಒಳಗಡೆ ಹೋಗಿ ನಾನು ಪೂಜೆ ಮಾಡ್ಕೊಂಡು ಬಂದೆ ಆ ಪೂಜೆ ದರ್ಶನ ಮಾಡೋದ್ರಿಂದ ನಮಗೆ ಶಿಕ್ಷೆ ಕೊಡ್ಲಿ ಕಾನೂನಲ್ಲಿ ನಾವು ಅನುಭವಿಸ್ತೀವಿ ತೊಂದರೆ ಇಲ್ಲ ಎಂಟು ವರ್ಷಗಳಿಂದ ಹೋರಾಟ ಮಾಡ್ಕೊಂಡಿದ್ರಿ ನಮ್ಮ ಪದಾಧಿಕಾರಿಗಳ ಮೇಲೆ ಒಂದು ನೋಟಿಸ್ ಕಳಿಸಿದ್ದಾರೆ ತೊಂದರೆ ಇಲ್ಲ ನಾವು ಹೋರಾಟ ಮಾಡ್ತೀವಿ ಆ ಪುಣ್ಯ ಭೂಮಿ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಸಂಘಟನೆಯಿಂದ ನಾವು ಹೋರಾಟ ಮಾಡ್ತೀವಿ ಮತ್ತೆ ಇವತ್ತೇನು ನಾವು ಟ್ರಸ್ಟ್ ಇಂದ ಕಾರ್ಯಕ್ರಮ ಮಾಡ್ಕೊಂಡ್ಬಂದ್ವಿ ಇವತ್ತು ಕಳೆದ ಏನು ಹದಿನಾಲ್ಕನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಇರ್ಬೋದು ಎಪ್ಪತ್ನಾಲ್ಕನೇ ಇರ್ಬೋದು ನಮ್ಮ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಡಿ ವೈ ರಮೇಶ್ ನಮ್ಮ ಬೆಳಕಿ ಅವರು ಏನು ಹೂವಿನ ಅಲಂಕಾರ ಫುಲ್ಲು ಸಂಪೂರ್ಣ ಅವರು ವಹಿಸಿಕೊಂಡಿದ್ರು ಕಳೆದ ಎರಡು ವರ್ಷಗಳಿಂದ ಹಾಗೆ ನಮ್ಮ ಪ್ರಶ್ನ ಕಾರ್ಯದರ್ಶಿ ನಾರಾಯಣ್ ಸರ್ ಇರ್ಬೋದು ಮತ್ತೆ ನಮ್ಮ ಪ್ರಶ್ನ ಸಭಾಕರ್ಜಿ ಸ್ನೇಹ ಮೇಡಮ್ ವಿಷ್ಣು ಸೇನಾ ಸಂಘಟನೆ ಮಹಿಳಾ ಅಧ್ಯಕ್ಷರು ಕಳೆದ ಎರಡು ವರ್ಷಗಳಿಂದ ಅನ್ನದಾನದ ವ್ಯವಸ್ಥೆ ಸಂಪೂರ್ಣ ಜವಾಬ್ದಾರಿಯನ್ನು ಅವ್ರಿಬ್ಬರು ವಹಿಸಿಕೊಂಡಿದ್ರು ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ನಮ್ಮ ರಮೇಶ್ ಸರ್ ಧನ್ಯವಾದಗಳನ್ನು ತಿಳಿಸ್ತೀನಿ ಹಾಗೆ ನಮ್ಮ ಚಂದ್ರುಗೌಡು ಅವರು ವಿಷ್ಣುವಪ್ಪಾಜಿ ಎಮ್ಮೆ ಅಭಿಮಾನಿ ಅವರು ನಮಗೆ ಕೇಳಾದಷ್ಟು ಪ್ರೋತ್ಸಾಹ ಮಾಡಿದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಮತ್ತೆ ಏನು ನಮ್ಮ ಕೃಷ್ಣ ಪದಾಧಿಕಾರಿಗಳು ಮಧುಸೂಧನ್ ಗೌಡ್ ಇರ್ಬೋದು ಚಂದ್ರಾಸ್ ಇರ್ಬೋದು ಮೋಹನ್ ಶ್ರೀನಿವಾಸ್ ಇರ್ಬೋದು ಮಧುಸೂಧನ್ ಜೆ ಇರ್ಬೋದು ಮತ್ತು ಹಲವು ಜಿಲ್ಲಾಧ್ಯಕ್ಷರು ನಮಗೆ ಸಹಕಾರ ಕೊಟ್ಟಿದ್ದಾರೆ ಒಂದು ಆರ್ಥಿಕವಾಗಿ ಸಹಕಾರ ಕೊಡೆಯವರು ನಮಗೆ ಬೆಂಬಲವಾಗಿ ನಿಂತ್ಕೊಂಡು ನಮಗೆ ಬೆಂಬಲ ಕೊಟ್ಟಿದ್ದಾರೆ ಅವರೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ ಸೂಚನಾ ಸಂಘಟನೆ ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಮತ್ತು ನಮ್ಮ ದಕ್ಷಿಣ ಪದಾಧಿಕಾರಿಗಳಿಗೂ ಹಾಗೆ ನಮ್ಮ ಕಾನೂನು ಸಲಹೆಗಾರರಾದ ಅರುಣ್ ಸರ್ ಅಲ್ಲಿದ್ದಾರೆ ಇವತ್ತು ಈ ಇವತ್ತಿನ ಸಲಹೆಗೆ ಇವತ್ತು ಆ ಇಂಜೆಕ್ಷನ್ ಆಡಿರ್ಬೋದು ಮತ್ತೆ ಮುಂದೆ ಹೈಕೋರ್ಟ್ಗೆ ನಾವೇನು ಹೋಗಬೇಕು ನಾವೇನು ದಾಖಲೆಗಳನ್ನ ಇದು ಮಾಡ್ಕೊಬೇಕು ಅದ್ರ ಬಗ್ಗೆ ಅವರು ಸಂಪೂರ್ಣ ನಾವು ಹತ್ರ ಮಾಹಿತಿ ತಿಳ್ಕೊಂಡು ನಾವು ಮುಂದುವರಿತೀವಿ ಅದ್ರ ಬಗ್ಗೆ ಅವರು ಮಾತಾಡ್ತಾರೆ ಒಂದೆರಡು ನಿಮಿಷ ಮತ್ತೆ ಇವತ್ತು ಏನು ಅಭಿಮಾನಿ ಅನ್ನೋ ಇವತ್ತು ಅಭಿಮಾನಿ ಸಂಘಟನೆಗಳ ಮೇಲೆ ಅಭಿಮಾನಿಗಳ ಮೇಲೆ ಇವತ್ತು ದರ್ಪ ತೋರಿಸ್ತಾ ಇದ್ದಾರೆ ನೋಡಿ ಹದಿನೆಂಟನೇ ತಾರೀಕು ಬಾರಲಾಗಿದ್ದು ಬಂದ್ ಮಾಡಿದ್ದಾರೆ ಜನಗಳಿಗೂ ಅಲ್ಲಿ ಎಂಟ್ರಿ ಇಲ್ಲ ನೋಡೋದಕ್ಕೆ ಡಾಕ್ಟರ್ ವಿಷ್ಣು ಅವರ ಪುಣ್ಯ ಅಭಿಮಾನಿಗಳಿಗೂ ಇಲ್ಲ ಯಾರು ಬಂದ್ ಮಾಡಿದ್ದಾರೆ ನಾವು ಸಾಕಷ್ಟು ಅವರಿಗೆ ಮನವೊಲಿಸೋಕ್ಕೆ ಪ್ರಯತ್ನ ಪಟ್ಟ್ವಿ ಎರಡು ಬಾರಿ ಜಿಲ್ಲಾಧಿಕಾರಿಗಳು ಸಭೆ ಕರೆದರು ಎರಡು ಬಾರಿಯೂ ಅವರು ಗೈರಾಜರಾದರು ಗೊತ್ತಿಲ್ಲ ಕಾರಣ ಮತ್ತೆ ಒಂದು ಆಪ್ಸನ್ನು ಕೊಟ್ಟಿದ್ವಿ ಅವರಿಗೆ ಏಳು ವರ್ಷಗಳಿಂದ ನಾವು ಚಿಕ್ಕಮ ಚಿನ್ನ ಸಂಘಟನೆ ಕ್ರಷ್ಟುಮತಿಯಿಂದ ನಮಗೆ ಜನ ಬರ್ಕೊಂಡಿದ್ದಾರೆ ನಮಗೆ ಪರಿಹಾರ ಮಾಡ್ತೀವಿ ಪರಿಹಾರ ಮಾಡ್ತೀವಿ ನಮಗೆ ಎಲ್ಲ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳನ್ನ ಮನವಿ ಕೊಟ್ಟು ಚಿಕ್ಕಮ ಜನ ಪೊಲೀಸ್ ತಾಣ ಇಲಾಖೆಗೆ ಯಾರು ನಮ್ಮ ಮನವಿಗೆ ಸ್ಪಂದಿಸ್ತಿಲ್ಲ ಜಿಲ್ಲಾಧಿಕಾರಿಗಳು ಮಾತ್ರ ಕಾರ್ಯಕ್ರಮಕ್ಕೆ ಮಾತ್ರ ಅನುಮತಿ ಕೊಡ್ತಾ ಇದ್ದರು ಆದರೂ ನಾವು ನಮ್ಮ ಟ್ರಸ್ಟ್ ಪದಾಧಿಕಾರಿಗಳು ನಮ್ಮ ವಿಷ್ಣುದೇವರ ದತ್ತು ಪ್ರಸಿದ್ಧ ಮೂರ್ತಿ ಅವರೆಲ್ಲ ಒಳಗೊಂಡಂತೆ ನಾವು ಒಂದು ಮಾತುಕತೆ ಆಡಿ ಅದಕ್ಕೆ ಅವರು ದಾನ ಕೊಡೋದು ಬೇಡ ಮತ್ತೆ ಜಿಲ್ಲಾಧಿಕಾರಿಗಳನ್ನು ಸಲಹೆ ಕೊಟ್ಟು ಅವರು ಅದಕ್ಕೆ ನಾವು ಅಭಿಮಾನಿಗಳು ಅಭಿಮಾನಿ ಸಂಘಟನೆಗಳು ವೆಚ್ಚ ಪರಿಸ್ಥಿತಿ ಅಂದ್ಬಿಟ್ಟು ನಾವು ರಿಕ್ವೆಸ್ಟ್ ಕೊಟ್ವಿ ಆ ರಿಕ್ವೆಸ್ಟ್ ಎಲ್ಲ ಇಲಾಖೆಗೆ ಕೊಟ್ಟು ಆ ರಿಕ್ವೆಸ್ಟ್ ಅಂದ್ರೆ ತಿರ್ಗಾ ಒಂದು ಜಿಲ್ಲಾಧಿಕಾರಿಗಳು ಸಭೆ ಕೊಟ್ಟು ಅದಕ್ಕೂ ಬಂದಿಲ್ಲ ಕಾರಣ ಗೊತ್ತಿಲ್ಲ ಅಭಿಮಾನಿ ಸ್ಟುಡಿಯೋ ಮಾಲೀಕರ ಊರಲ್ಲಿ ಹೋಗ್ತೇನೇನೋ ಇಲ್ಲ ಮುಂದಾಲು ಇಲ್ಲ ಸಂಜೆ ಅಂತ ಇಲ್ಲ ಆ ಜಾಗದಲ್ಲಿ ಏನಾದ್ರೂ ಅವರು ಒಂದು ಮಾಡೋ ಉದ್ದೇಶ ಇಟ್ಕೊಂಡಿದ್ರು ನಮ್ಗೆ ಯಾವ್ದು ಮಾಹಿತಿ ಗೊತ್ತಿಲ್ಲ ಇವತ್ತು ಅವರು ಕಠೋರವಾಗಿ ನೆಡ್ಕೊಂಡಿದ್ದಾರೆ ಬಾಲಣ್ಣವರು ನೇರು ನಟರು ಇವತ್ತು ಅವರಿಲ್ಲ ಅವ್ರ ಮಕ್ಕಳು ಇಲ್ಲ ಅವರಿದ್ದಾಗ ಅವ್ರ ಮಕ್ಕಳಿದ್ದಾಗ ನಮ್ಮ ವಿಷ್ಣು ಅಪ್ಪ ದರ್ಶನಕ್ಕೆ ಮತ್ತೆ ಪೂಜಾ ಕಾರ್ಯಕ್ರಮಕ್ಕೆ ಯಾವ್ದು ತೊಂದರೆ ಇಲ್ಲ ಇವತ್ತು ಮೊಮ್ಮಗ ಜವಾಬ್ದಾರಿ ತಗೊಂಡಿದ್ದಾರೆ ಯುವಕ ಏನಾಗ್ತಾರಲ್ಲ ಗಾದೆ ನನಗೆ ಗಾದೆ ಬರೋದಿಲ್ಲ ಇವತ್ತು ಚಿಕ್ಕ ಹುಡುಗಿ ಒಂದು ಜವಾಬ್ದಾರಿ ತಗೊಂಡು ಇವತ್ತು ಬಂದ್ ಮಾಡಿದ್ದಾರೆ ಪೂಜೆಗೂ ಅವಕಾಶ ತಂದರೆ ಕೊಟ್ಕೊಂಡು ಅಭಿಮಾನಿಗಳ ದರ್ಶನ ಪಾಪ ಹೋಗ್ತಾ ಇರೋದು ದರ್ಶನ ಮಾಡೋಕ್ಕೆ ಎಲ್ಲ ಕಾಂಪೌಂಡ್ ಇಂದ ಫೋಟೋಗಳು ತಗೊಳೋದು ಮತ್ತೆ ವಿಡಿಯೋ ಮಾಡ್ಕೊಳ್ಳೋದು ಎಷ್ಟು ನೋವಾಗ್ತದೆ ಮನಸ್ಸಿಗೆ ಅಂದ್ರೆ ನಾವು ಅವ್ರು ಏನು ಫ್ರೀಯಾಗಿ ಕೇಳ್ತಾ ಇಲ್ಲ ನಾವು ಹಣ ಕೊಡ್ತೀವಿ ಜಾಗ ನಾವು ಯಾವ ಕಾರಣಕ್ಕೂ ಬಿಡಲ್ಲ ನೀವು ತಿಳ್ಕೊಂಡಿರ್ಬೋದು ನೀವು ಅದನ್ನ ಏನೋ ಮಾಡ್ಬೋದು ಏನೋ ಮಾಡ್ಬೋದು ಯಾವುದೇ ಕಾರಣಕ್ಕೂ ಅದು ಸಾಧ್ಯವಿಲ್ಲ ಕಾರ್ತಿಕ್ ಅವರೇ ನಿಮ್ಮ ಕೈಗೂ ಕೇಳ್ಕೊಳ್ತಾ ಇದ್ದೀನಿ ಸಂಧಾನಕ್ಕೆ ಬನ್ನಿ ಇನ್ನೂ ಸರಿ ನಾನು ಚೀಫ್ ಸೆಕ್ರೆಟರಿ ಇರ್ಬೋದು ಮುಖ್ಯಮಂತ್ರಿಗಳಿಗೆ ಒಂದು ಭೇಟಿ ಮಾಡಿ ಒಂದು ಸಭೆ ಕರೀತೀವಿ ದಯವಿಟ್ಟು ನೀವು ಯಾವುದೇ ಷಡ್ಯಂತ್ರಕ್ಕೆ ಕುತಂತ್ರ ರಾಜಕಾರಣಿಗಳ ಒಂದು ಬೆಂಬಲದಿಂದ ಮತ್ತು ಯಾವುದೇ ಒಂದು ಉದ್ಯಮಿಗಳ ಬೆಂಬಲದಿಂದ ನೀವು ನೀವು ಕೆಟ್ಟ ಆಲೋಚನೆ ಮಾಡೋದಾಗಲಿ ತೀರ್ಮಾನ ತಗೊಳ್ಳೋದಾಗಿ ದಯವಿಟ್ಟು ಮಾಡಬೇಡಿ ಲಕ್ಷಾಂತರ ಅಭಿಮಾನಿಗಳ ಆರಾಧ್ಯ ದೈವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಂತ್ಯ ಸಂಸ್ಕಾರ ಆಗಿದ್ದಾಗ ಭಾವನಾತ್ಮಕ ಸಂಬಂಧ ಇರೋದ್ರಿಂದ ನೀವು ಇದ್ರ ಬಗ್ಗೆ ತುಂಬಾ ಯೋಚನೆ ಮಾಡಬೇಕಾಗತ್ತೆ ನೀವು ನಿರ್ಧಾರ ತಗೋಬೇಕಾದ್ರೆ ನೀವು ಏನು ಸಲ ಯೋಚನೆ ಮಾಡಿ ನಾವು ಅಭಿಮಾನಿ ಸಂಘಟನೆಗಳಿಗೆ ನಿಮ್ಗೆ ಕೋಪ ಇದ್ರೆ ಮೇಲೆ ದಾವೆ ಹೂಡಿದಿರಾ ನಾವು ಅಭಿಮಾನಿಗಳು ಏನು ಮಾಡಿದ್ರು ಜನತೆ ಏನ್ ಮಾಡಿದ್ರು ವಿಷ್ಣು ಅಪ್ಪಾಜಿ ಏನು ಮಾಡಿದ್ರು ಅವ್ರು ಏನ್ ಅನ್ಯಾಯ ಮಾಡಿದ್ರು ವಿಷ್ಣು ಅಪ್ಪಾಜಿ ಅವ್ರಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಿ ನೀವು ಒಂದು ಭಾವಚಿತ್ರ ಆಗುತ್ತೆ ಪೂಜೆ ಮಾಡ್ಕೊಳಕ್ಕೆ ಎಷ್ಟು ನೀವು ನಡ್ಕೊಂಡ್ರೆ ಇರಲಿ ನಾವು ಎಲ್ಲ ನಾವು ಸೇರಿಸ್ಕೊಂಡು ಬರ್ತಾ ಇದೀವಿ ನಿಮಗೆ ಇನ್ನೂ ಒಂದು ಸಾರಿ ನಾವು ಅಭಿಮಾನಿಗಳಿಂದ ಅಭಿಮಾನಿ ಸಂಘಟನೆಗಳಿಂದ ಮತ್ತೊಮ್ಮೆ ಬೆಂಗಳೂರು ಕೇಳ್ಕೊತೀನಿ ಸಂಧಾನಕ್ಕೆ ಬನ್ನಿ ಅದೇನು ಪರಿಹಾರ ಬೇಕು ಅದ್ ಕುಂಟೆ ಜಾಗ ನಾವು ಪರಿಹಾರ ಕೊಡ್ತೀವಿ ಸರ್ಕಾರ ಸರ್ಕಾರನೇ ಹೇಳಿದ್ರೆ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ ವಾರ್ತಾ ಪ್ರಸಾರ ಇಲಾಖೆ ಹೇಳಿದ್ದಾರೆ ವಿಶ್ವದ ಪ್ರತಿಷ್ಠಾನ ಹೇಳಿದ್ದಾರೆ ನೀವು ಅವ್ರು ಕರ್ಕೊಂಡ್ ಬನ್ನಿ ಅವ್ರು ಕೊಡ್ತೀವಿ ಅದ್ ಕುಂಟೆ ವೆಚ್ಚ ಪರಿಸ್ಥಿತಿ ನೀವು ಕೊಡ್ತೀವಿ ಅಂದ್ರೆ ನಾವು ಸರ್ಕಾರ ಮಟ್ಟದಲ್ಲಿ ನಮ್ಗೆ ಅದೇನು ಪರಿಹಾರ ಮಾಡಿಕೊಡ್ಬೇಕು ಅದನ್ನ ನಾವು ಆ ಜಾಗಕ್ಕೆ ಪರಿಹಾರ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ನಿಮ್ಗೆ ಇನ್ನೇನ್ ಬೇಕು ಅಭಿಮಾನ ಪ್ರೇಮಾಧಿಗಳಿಗೆ ಬೇಡ ಬೇಡ ದಯವಿಟ್ಟು ಕೈ ಮುಗಿದು ಬೇಳ್ಕೊಳ್ತೀನಿ ದಯವಿಟ್ಟು ಮುಂದಿನ ಕೆಲವೇ ದಿನಗಳಲ್ಲಿ ಒಂದು ಸಭೆಗೆ ವ್ಯವಸ್ಥೆ ಮಾಡ್ತೀವಿ ಕೇಳ್ಕೊಳ್ತೀನಿ